ಮಿಗದವನು ನುಡಿದ ಲಘುತರದೆ.
ಓಯ್, ನಮ್ಮ ಒಡೆಯನ ಅಂತ ಶತ್ರುಘ್ನ ಹೇಳಿದಂತ ಮಾತು, ಕುದುರೆಯನ್ನ ಸರಿಯಾಗಿ ಕಾದ್ಕೊಂಡಿರ್ಬೇಕು ಎನ್ನುವುದಾಗಿ ಹೇಳಿದ್ದು ಹೌದು. ಏನ್ ಮಾಡುವ ಹೇಳಿ, ಕುದುರೆಯನ್ನ ಮೇಯುವುದಕ್ಕಾಗಿ ಬಿಟ್ಟೆ. ಸ್ವಲ್ಪ ಹೊತ್ತು ನಾನು ವಿಶ್ರಾಂತಿ ಪಡೆಯುವಂತ ಅಲ್ಲೇ ತಲೆ ಕೊಟ್ಟೆ. ನಿದ್ರೆ ಬಂದು ಹೋಯ್ತು ನೋಡಿ. ನಿದ್ರೆ ಬಂದು ಈಗ ಎಚ್ಚರ ಆಯ್ತು. ಕೊಂಡು ಬಿಟ್ಟು ನೋಡ್ತೇನೆ, ನಮ್ಮ ಕುದುರೆ ಮಾತ್ರ ಎಲ್ಲೂ ಕಾಣ್ತಾ ಇಲ್ಲ. ಹಾಗಾಗಿ ಹುಡುಕ್ತಾ ಹುಡುಕ್ತಾ ಈ ಕಡೆ ಬಂದೆ. ಓ, ಆ ಕಡೆಯಲ್ಲಿ ನೋಡ್ತೇನೆ, ನಮ್ಮ ಕುದುರೆಯನ್ನ ಯಾರೋ ಕಟ್ಟಿದ್ದಾರೆ. ಹಾಗಾದ್ರೆ ಯಾರಿರ್ಬಹುದು? ಬಹುಶಃ ಹಿಂದ್ಗಡೆ ಕೆಲವರು ಇದ್ದಾರೆ, ಅವರೇ ಇರ್ಬೇಕು. ಅವರನ್ನೇ ಕೇಳ್ತೇನೆ.
ನೀ ಯಾರನ್ನು ಕರೀತಿದ್ದೆ? ಬೆಕ್ಕನ್ ಕರಿತಿದ್ದೀಯಾ? ಅಲ್ಲ, ನಾಯಿ ಮರಿ ಉಂಟೆ ಇಲ್ಲಿ.
ನನ್ನ ಕರಿತಾ ಇದ್ರು, ಬರ್ರಿ.
ಇಂಥದ್ದೆಲ್ಲ ಭಾಳ ನೋಡ್ದವ ನಾನು.
ಅಲ್ಲ.
ನೀ ಬಂದು ಹೀಗೆ ಮಾಡೋದು ಬೇಡ.
ಬಾ.
ಆಯ್ತಾ? ಬರ್ಬೇಕು ಹಾಕರಿ, ಮತ್ತೆ ಹೀಗನ್ ಬೇಡ. ಸಿ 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 ಅಂತ
ಬಾ.
ಅವ್ನು ನೋಡ್ರಿ, ಸಿ ಎಂಬಗಿತ್ತು ನಂಗೆ.
ಇಲ್ಲ,
ನೋಡು, ಬಾ ಕರೆದ್ನಲ್ಲ. ಏನೋ
ನೀವೆಲ್ಲ ಒಟ್ಟಿಗೆ ಇಲ್ಲೇ ಇದ್ದೀರಿ ಅಲ್ಲ?
ನಾವು ಇಲ್ಲೇ ಇರುವುದೇ ನೋಡು, ಅದು ಪ್ರಶ್ನೆ ಇಲ್ಲ, ಇಲ್ಲೇ ಇರುವುದೇ.
ಹಾ ಹಾ, ಗಟ್ಟಿ.
ಮಿತ್ರ, ನಾನು ಗಟ್ಟಿ ಮಾಡೈ.
ನೀ ಮತ್ತೆ ಹೊಲಕ್ಕೆ ಹೋಗ್ತೀನಿ ನೀನ?
ನೀನ್ ಎಷ್ಟೊತ್ತು ಇರ್ತೀಯ?
ನೀನ್ ಹೋಗಿ ನಾ ಬಿಡ್ಬೇಕಲ್ಲ ನಿನ್ನ ಹಗ್ಗ ಹಾಕಿರ್ತೀಯ ಅಲ್ಲಿ. ಹಾ, ನೀ ಹೋಗ್ತಿ ಅಂದ ಎರಡು
ಯಾರ್ಯಾರು ಹೋಗ್ತಾರೆ ಅವರಿಗೆಲ್ಲ ಹಗ್ಗ ಹಾಕಿಡು ನೀವು.
ಎಲ್ರಿಗೂ ಹಾಕ್ಲಿಕ್ಕೆ ಆಗುದಿಲ್ಲ, ಬೇಕಾದ್ರೆ ಮಾತ್ರ ಹಗ್ಗ ಹಾಕ್ಬೋದು ನಾವು.
ಒಳ್ಳೇದು.
ಹಾ, ಏನು ಹೌದು, ಈಗ ಅಂತ ಕೊಂಡ್ಕೊಳ್ಳೋದಿಲ್ವಾ?
ಅದಲ್ಲ, ಅಲ್ಲಿ ಕುದುರೆ ಉಂಟಲ್ಲ? ಉಂಟು, ನನಗೆ ಕಾಣ್ತಾ ಉಂಟು.
ಓ, ಕುದುರೆ ಉಂಟಲ್ಲ ಅಂದ್ರೆ ಕುದುರೆ ಉಂಟಪ್ಪ.
ಉಂಟಲ್ಲ?
ಹಾ,
ಆ ಕುದುರೆ ಕಟ್ಟಿದ್ದ ನೀನಾ?
ನಾನಲ್ಲ,
ನೀನಲ್ಲ. ಏ, ನೀನನ?
ಅವನಲ್ಲ.
ನೀನನ?
ದೇವರಣೆ ಅಲ್ಲ.
ನೀವು ಯಾರು ಅಲ್ವಾ?
ಕುದುರೆ ಕಟ್ಟದ್ ನಾನಲ್ಲ, ಅವನು ಅಲ್ಲ, ಅವನು ಅಲ್ಲ, ನಾವು ಕಟ್ಟದ್ದು,
ನೀನಲ್ಲ, ಅವನು ಅಲ್ಲ, ಅವನು ಅಲ್ಲ, ಮತ್ತೆ ನೀ ಕಟ್ಟಿದ್ದೆ ಅಂದ್ರೆ ಎಲ್ಲ ಒಟ್ಟಿಗೆ.
ನಾವು ಕಟ್ಟಿದ್ದು. ಹಾ, ಎಲ್ಲ ಒಟ್ಟೆ ಕಟ್ಟದ್ದು ಅಂತ.
ಓಹೋ ಹೋ ಹಾ ಹಾ ಹಾ.
ಹಾ, ಹೌದು ಹೌದು.
ಈ ಕುದುರೆ ಕಟ್ಟಿದ್ ನೀವು. ಈ ಕುದುರೆ ಬಗ್ಗೆ ನಿಮಗೆ ಗೊತ್ತುಂಟಾ?
ಹಾ,
ಎಂತ
ತುಂಟನಾದೆಯೋ ಎಲೆಮಾಣಿ, ನಿನ್ನ ಸೊಂಟ ಮುರಿಯುವುದು ದೇವರಾಣಿ. ತುಂಟನಾದೆಯೋ ಎಲೆಮಾಣಿ, ನಿನ್ನ ಸೊಂಟ ಮುರಿಯುವುದು ದೇವರಾಣಿ, ಸೊಂಟ ಮುರಿಯುವುದು ದೇವರಾಣಿ. ಎಲೆಮಾಣಿ ಎಲೆಮಾಣಿ, ತುಂಟತೆಯಿಂದಲೇ ಬಂಟರ ನರಿಯದೆ, ತುಂಟತೆಯಿಂದಲೇ ಬಂಟರ ನರಿಯದೆ, ಗಂಟಲ ಗಾಣದ ನಂದತೆ ಮಾರ್ಪರೇ. ತುಂಟತೆಯಿಂದಲೇ ಬಂಟರ ನರಿಯದೆ, ಗಂಟಲ ಗಾಣದ ನಂದತೆ ಮಾರ್ಪರೇ.
ತುಂಟನಾದೆ ಮಾಣಿಯೇ.
ಎಲ್ವರ ತುಂಟನಾದೆಯೋ ಎಲೆ ಮಾಣಿ.
ಎಂತ? ಯಾಕಪ್ಪ?
ಕಾರಣ ಉಂಟು.
ಏನು?
ಹೋಗಿ ಹೋಗಿ ನೀವು ಆ ಕುದುರೆಯನ್ನು ಕಟ್ಟಿದ್ದೀರಿ.
ಕುದುರೆ ಕಟ್ಟಿದ್ದೇವೆ. ಹೌದು.
ಆ ಕುದುರೆಯ ಯೋಗ್ಯತೆ ಏನು ಅಂತ ನಿಮ್ಗೆ ಏನಾದ್ರೂ ಗೊತ್ತುಂಟಾ?
ಗೊತ್ತಾಗ್ಬೇಕಂತಲೇ ಕಟ್ಟಿದ್ದು ನಾವು.
ಕುದುರೆ ಬಗ್ಗೆ ಏನು ಅಂತ ಗೊತ್ತುಂಟ ನಿಮ್ಗೆ?
ಗೊತ್ತಾಗ್ಬೇಕಂತಲೇ ಕಟ್ಟಿದ್ದು.
ಏನೂ ಗೊತ್ತಿಲ್ಲದೆ ಆ ಕುದುರೆಯನ್ನು ಕಟ್ಟಿದ್ದೀರಿ.
ಹಾ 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 ಹಾ, 100ಕ್ಕೆ 100.
ನೀವು ಬ್ರಾಹ್ಮಣರು ಹೌದಾ? ಹಾ, ಬ್ರಾಹ್ಮಣರ ಅಂತ ನೀವು ಕಟ್ಟಿದ್ದೀರಿ ಹೌದೇನಾ?
ಹೌದು. ಹ್ಮ್ ಹ್ಮ್.
ನೀವು ಕುದುರೆ ಕಟ್ಟಿದ ತಕ್ಷಣ ಅಂದ್ರೆ ಈ ಪ್ರಪಂಚದಲ್ಲಿರುವಂತ ಎಲ್ಲರೂ ಹೆದರ್ಕೊಳ್ತಾರ ಅಂತ ತಿಳ್ಕೊಂಡ್ಯಾ?
ಹಾ ಹಾ ಹಾ.
ನಿಮ್ಮ ಕೈಲಿ ಬಾಣ ಇದ್ದ ತಕ್ಷಣ ಎಲ್ಲರೂ ಹೆದರ್ಕೊಳ್ತಾರ ನೋಡುವಂತ ಕಟ್ಟಿದ್ದು.
ನೋಡುವ ಅಂತ ನಾವು ಕುದುರೆ ಕಟ್ಟಬಾರ್ದಿತ್ತು, ಮತ್ತೇನ್ ಮಾಡ್ಬೇಕು?
ಹಾ ಹಾ, ಕಟ್ಟಬಾರದು.
ಹಾ,
ನೀವು ಮಾಡ್ಬೇಕಂತ ಕೆಲಸ ಬೇರೆ ಉಂಟು.
ಏನಪ್ಪ?
ಏನು ಕೆಲಸ ಗೊತ್ತಾ?
ಪಾಣಿ ಪಂಚೆಯ ಬಿಗಿದುಂಡು, ಪಾಣಿ ಪಂಚೆಯ ಬಿಗಿದು, ಪಾಣಿ ಪಂಚೆಯ ಬಿಗಿದು, ನಿನಗೋಣಿನ ಮೇಲಕ್ಕೆ ಮರಿದುಂಟು, ನಿನಗೋಣಿನ ಮೇಲಕ್ಕೆ ಮರಿದುಂಟು, ಮರಿದುಂಟು ಅದು ಮರಿದುಂಟು. ಮಾಣಿಯ ಕೈಯಲ್ಲಿ ಬಾಣವ ಕಂಡರೆ, ಮಾಣಿಯ ಕೈಯಲ್ಲಿ ಬಾಣವ ಕಂಡರೆ, ಈ ಕ್ಷೋಣಿಯ ವೀರರು ಪ್ರಾಣವ ಬಿಡುವರೆ, ಕ್ಷೋಣಿಯ ವೀರರು ಪ್ರಾಣವ ಬಿಡುವರೆ. ಮಾಣಿಯ ಕೈಯಲ್ಲಿ ಬಾಣವ ಕಂಡರೆ ಕ್ಷೋಣಿಯ ವೀರರು ಪ್ರಾಣವ ಬಿಡುವರೆ. ತುಂಟನಾದೆ ಮಾಣಿ.
ಇದು ಮಕ್ಕಳ ಆಟಿಕೆ ಅಲ್ಲದೆ ಮತ್ತೇನಾಯ್ತು ಹೇಳು?
ಕುದುರೆ ನಾವು ಕಟ್ಟಬಾರದು, ಹಾಗೆ ನಾವು ಮಾಡ್ಬೇಕಾದ್ದೇನಪ್ಪ?
ಹೌದೌದು, ನೀವು ಬ್ರಾಹ್ಮಣರು ಎನ್ನುವಂತ ಕಲ್ಪನೆ ಉಂಟಾ?
ಓ, ಉಂಟು ಉಂಟು.
ಹಾಗಿದ್ದವರು ಹೀಗೆ ಮಾಡುವುದು ಸರಿಯಾ?
ಅಂದ್ರೆ ಏನ್ ಮಾಡ್ಬೇಕಿತ್ತು?
ಬ್ರಾಹ್ಮಣರಾದವರು ಏನ್ ಮಾಡ್ಬೇಕು?
ಹ್ಮ್.
ಹಣೆಗೆ ವಿಭೂತಿಯನ್ನು ತೊಡಬೇಕು, ಪಾಣಿ ಪಂಚೆಯನ್ನು ನೋಡ್ಬೇಕು, ರುದ್ರಾಕ್ಷಿಯನ್ನು ಧರಿಸಬೇಕು, ಹಾಕಿದ್ದ ತಲೆ ಮೇಲೆ ಒಂದು ಮರಿ ಜುಟ್ಟಿರ್ಬೇಕು ಉಂಟಲ್ಲ?
ಹಾ, ಇಟ್ಟಿದ್ದೇವೆ, ಹುಟ್ಟಿದ್ದೇವೆ, ಹಾಕಿದ್ದೇವೆ, ಹಾ, ಬಿಟ್ಟಿದ್ದೇವೆ. ಉಂಟು.
ಅದಷ್ಟು ಮಾಡ್ಕೊಂಡು ದೇವ್ರ ಕೋಣೆ ಸೇರ್ಕೊಂಡು ದೇವ್ರ ಪೂಜೆ ಮಾಡಬೇಕು.
ಹಾ ಹಾ.
ನೀವು
ಓಹೋ, ನಾವು ದೇವ್ರ ಪೂಜೆ ಮಾಡಕ್ ಬಿಟ್ಟರೆ ಇಂಥದ್ದು ಮಾಡಬಾರ್ದು.
ಇಂಥದ್ದು ಮಾಡುವುದಲ್ಲ.
ಹಾ
ಏನೋ ಗೊತ್ತಿಲ್ಲದೆ ಮಾಡಿದ್ದೀರಿ ಅಂತ ನನಗೆ ಸರಿ ಗೊತ್ತಾಯ್ತು ಈಗ.
ಹಾ ಹಾ.
ಆದ್ರಿಂದ ಆ ಕುದುರೆಯನ್ನ ಬಿಡಿ, ನೀವು ನಡಿ.
ಹ್ಮ್. ನಾವು ಬಿಟ್ಟು ನಾವು ಇಲ್ಲೇ ಇರುದು, ಎಳಿಲಿಕ್ಕೆ ಆಗುದಿಲ್ಲ. ನಿಂಗೆ ಕುದುರೆ ಬೇಕಲ್ಲ, ತಗೊಳ್ಳು.
ಹೌದೌದು, ಮತ್ತೆ ಬಿಡಿಸ್ಕೊಂಡು ಹೋದ್ರೆ ಆಯ್ತು.
ಹೌದಾ? ಆಮೇಲೆ ಹಾ ಹಾ, ಒಳ್ಳೇನೆ.
ಅಡ್ಡಿಲ್ಲ ಮಾಡಿ, ಒಳ್ಳೆ ಮಾಡಿ ನೀನು. ಹಾ, ಬಿಡು ಮಾಡಿ.
ನೀನ್ ತೆಗ್ದಾಕ್ತಾವ
ಆ ಮಾವಿನ ಮರ ಅಲ್ಲ, ಮಾವಿನ ಹಣ್ಣು ಏನ್ ಬೀಳಲಿ. ನಾನು ಮೈ ಮುಡ್ತೇನೇನಾ?
ಯಾರ?
ಮೈ ಮುಡ್ತೇನಾ?
ಅವ ಮತ್ತೆ ಮುಗೀತು ಕತೆ.
ಹೌದಾ?
ಅವ ಏನೋ ನಗಾಡ್ತಿದ್ದಲ್ಲ ಪುಣ್ಯ.
ಹಾ,
ಅವ ಸಿಟ್ಟು ಬರುವುದಿಲ್ಲ ಮರಯ್ಯ, ಯಾರೇನೇ ಹೇಳಿದ್ರು.
ನಂಗೆ ಬಹಳ ಚಂದ ಮೂಲೆ.
ಅಷ್ಟು ನಗ್ಯಾಡ್ದ ಎದುರಿದ್ದವ್ರನ್ನ.
ಹಾ, ಪಾಪದವ ಸಿಟ್ಟು ಬಂದ್ರೆ ಅವನು ಮುಟ್ಟುದು ಬೇಡ.
ಹಾ, ಅವ ಮುಟ್ಲಿಲ್ಲ. ನೀನ್ ನನ್ನ ಮೈ ಮುಟ್ಟಿದ್ಯಾ?
ಹೌದೇನ?
ಮೈ ನೀನ್ ಮುಟ್ಟಿದ್ದ?
ಹೌದು. ಹೌದು.
ನೀನ್ ಮುಟ್ತೀಯನಾ?
ಒಂದ್ಸಲ ಮುಟ್ಟುದಿಲ್ವ?
ಅದು ನಾ ಹೊಲಸು ಮುಟ್ಟು ನಾನು ಮುಖ.
ಅಂದ್ರೆ ಹೊಲಸು ಮುಟ್ಟುವುದಕ್ಕಾಗಿ ಇದ್ದವ ನೀನು.
ಹಾ ಹಾ ಹಾ, ನಾ ಅವ ಹೊಲಸು ಮುಟ್ಟುದಿಲ್ಲ.
ಅಂದ್ರೆ ಬೇರೆ. ಹಾ ಹಾ ಹಾ, ವಿಷಯ ಗೊತ್ತಾಯ್ತು. ನೀನು ಮೈ ಮುಟ್ಟದ್ದು ಯಾವ್ದಾ?
ನಾವೇ ಮುಟ್ಟಿದ್ದು.
ಯಾಕೆ ನನ್ನ ಮೈ ಮುಟ್ದೆ?
ಮುಟ್ಟುವುದಲ್ಲ, ಕುದುರೆ ಹತ್ತಿರ ಹೋಗಿ ಸೊಂಟ ಮುರಿತೇವೆ.
ಏ ಮಾಣಿ, ಬೇಡ.
ಏನೋ? ಏನೋ?
ನನ್ನ ವಿಷಯ ನಿನಗೆ ಗೊತ್ತಿಲ್ಲ.
ಏನ್ ಹೇಳು?
ಒಂದು ಬಿಟ್ಟೆ ಅಂದ್ರೆ ಮೂರು ಸುತ್ತಿರ್ಕೊಳ್ಬೇಕ, ನಾವು ಗೊತ್ತಾಯ್ತಲ್ಲ.
ಹೌದಾ?
ಹೌದೌದು.
ಯಾರು?
ಬಾರಿ ಮಾತಾಡ್ತೀಯ, ಬಾರಿ ಮಾತಾಡ್ತೀಯ.
ಬೇಡ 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 ಆಯ್ತು.
ಹಾ, ಬಿಡ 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 ಬಿಡ.
ಬೇಡ ಬೇಡ ಆಯ್ತು. ಬೇಡ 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 ಬೇಡ
ಬಿಟ್ಟೆ.
ಒಂದು ಬಿಟ್ರೆ ಸುತ್ತಿರ್ಬೇಕಾ?
ಬೇಡ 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 ಆಯ್ತು.
ಬೇಡ ನೋಡ, ಇದು ಬೇಡ, ಇದು ಹೊಡೆದಾಟ, ಇದು ಸಮಯ ಅಲ್ಲ.
ಬೇಡ ಬೇಡ
ಹಾ, ಹೌದಾ?
ಇದು ಹೊಡೆದಾಟ ಬೇಡ, ಕುದುರೆ ಬೇಡ ಬೇಡ.
ಕುದುರೆ ಬಿಡೋ ಪ್ರಶ್ನೆ ಇಲ್ಲ. ಯಾರು ಬರ್ತಾರೋ ನೋಡೇ ಬಿಡ್ತೇವೆ.
ನೋಡೋಣ, ಅದೆಲ್ಲ ಬೇಡ ನಿನ್ನದು, ಏ. ಇವರು ಬೇಕು ಇದ್ದಾರೆ ಇವರು. ಈ ವಿಷಯ ನನ್ನಲ್ಲೇ ಇಟ್ಕೊಳ್ಳುವುದಲ್ಲ, ಆದಷ್ಟು ಬೇಗ ನಮ್ಮ ಒಡೆಯನಿಗೆ ತಿಳಿಸಬೇಕು, ಅಲ್ಲಿಗೆ ಹೋಗ್ಬೇಕು.